ಅಷ್ಟು ನೋವಲ್ಲೂ ಅಷ್ಟು ಇದಾದರೂ ಮಾತು ಮಾತ್ರ ಸ್ಪಷ್ಟವಾಗಿ ನೀಟಾಗಿರ್ತಿತ್ತು.
ಎಸ್ ಎಸ್, ಇಲ್ವೇ ಇಲ್ಲ ಸರ್.
ಆ ತೊದಲುವಿಕೆ ಇಲ್ಲ.
ಮತ್ತೆ ಮೆಮೊರಿ ಬಾರು ಅಷ್ಟೇ ಚೆನ್ನಾಗಿತ್ತು ಸರ್. ನೆಕ್ಸ್ಟ್ ಡೇ ಬೆಳಗ್ಗೆ ಯಾರಿಗೆ ಏನು ಹೇಳಬೇಕು, ಯಾರಿಗೆ ಏನೇನು ಮಾಡಬೇಕು ಎಲ್ಲ ಇರ್ತಿತ್ತು. ಇವತ್ತು ನನ್ನ ಜೊತೆ ಇದ್ದಾರೆ, ನಾಳೆ ಬೆಳಗ್ಗೆ ಅವ್ರಿಗೆ ನಾನು thanks ಹೇಳಬೇಕು, ನನ್ನ ಜೊತೆ ಬಂದಿದ್ರು, ನನಗೆ ಎಷ್ಟೆಲ್ಲ ಸೇವೆ ಮಾಡ್ತೀರಾ ನೀವು, ಎಲ್ರಿಗೂ ಹೇಳಿದರು. ಸುಮ್ಮನಿರಿ ಅಪ್ಪು, ಫ್ರೆಂಡಿಗೆ ಮಾಡಿದೆ ಇನ್ಯಾರಿಗೆ ಮಾಡೋಣ, ನಾನು ಲಕ್ಕಿ ಅಲ್ವೇ ನಿಮ್ಮ ಇದರಲ್ಲಿ? ಎಸ್, ನೀವು ಲಕ್ಕಿನೇ, ನಾವು ಲಕ್ಕಿನೇ ನಿಮ್ಮಿಂದ.
ನೀವು ದೇವರಿಡೋ ಜಾಗದಲ್ಲಿ ಆಕೆ ಫೋಟೋ ಇಟ್ಟಿದ್ದೀರಾ. ಆ್ಯಂಡ್ ನಂಗೆ ಇನ್ನೊಂದು ಅನಿಸಿದ್ದು, ನೀವು ಕಂಟಿನ್ಯೂಸ್ ಆಗಿ ಅವ್ರ ಜೊತೆ ಮಾತಾಡ್ತಾನೆ ಇದ್ದೀರಾ.
ಎಸ್,
ಅಂದರೆ ಡೇ ಟು ಡೇ ಲೈಫಲ್ಲಿ ಮಾತಾಡ್ತೀರಾ?
ಹಂಗಂತಿಲ್ಲ ಸರ್.
ಹಾಂ.
ನಾನೇನಾದ್ರು ಹೇಳ್ಬೇಕು, ಯೂಶಲಿ ಏನೇ ಇದ್ರು ನಾನು ಅಪರ್ಣ ಅವ್ರು ಕಾಲ್ ಮಾಡ್ತಿದ್ವಿ, ಗ್ರೂಪಲ್ಲಿ ಏನಾದ್ರು ಹೇಳ್ತಿದ್ವಿ.
ಹ್ಞೂ ಹ್ಞೂ
ನಾನು ಛಾಯಾ ಅವ್ರದ್ದು, ಮೇಘ ಅವ್ರದ್ದೆಲ್ಲ ನಮ್ದು ಒಂದು ಗ್ರೂಪ್ ಇದೆ.
ಹ್ಞೂ.
ಏನೇ ಆದ್ರೂ ಒಂದು ಹೇಳ್ಕೊಳ್ತಿದ್ವಿ, ಹಿಂಗಾಯ್ತು ನಮ್ದು ಇವತ್ತು, ಹಿಂಗಾಯ್ತು ಇವತ್ತು ಅಂತ. ಮತ್ತೆ ಮದ್ವೆದು ಹೇಳೋರು ನನಗೆ, ಮದ್ವೆ ಪುರಾಣ ಇಲ್ಲ, ಹಿಂಗೆ ಹಿಂಗೆ ಚೆನ್ನಾಗಿದ್ದೀನಿ ಒಂಥರ ಕರೆಕ್ಟು ಅಂದರು. ಬಟ್ ಆಗಬೇಕು ಕಣೆ ಅಂತಿದ್ರು, ನನ್ನ ಬಿಟ್ಟಾಗಬೇಡ ಅಂದರು. ಅದಕ್ಕೆ ಇರ್ಬೋದು, ನಂಗೆ ನಿಜ ಇನ್ನೂ don't know ಗೊತ್ತಿಲ್ಲ ಸರ್. ನೀವು ಅಟ್ಲೀಸ್ಟ್ ನನ್ನ ಬೇಗ ಮದುವೆ ಆಗು, ನಾ ಡಾನ್ಸ್ ಮಾಡಬೇಕು, ನಿನ್ನ ಸಂಗೀತದಲ್ಲಿ ನಾನು ಡಾನ್ಸ್ ಮಾಡಬೇಕು. ಓ ಮಾಡೋಣ ಬಿಡಿ, ಫುಲ್ಲು ಸಕ್ಕದಾಗಿ ಸ್ಟೇಜ್ನೇ ಒಡ್ಡಾಕ್ಬಿಡೋಣ, ಅಷ್ಟು ಚೆನ್ನಾಗಿ ಮಾಡೋಣ ಅಂತೆಲ್ಲ ಹೇಳ್ತಿದ್ವಿ. ನಾನೇ ಕಾಂಪೇರಿಂಗ್ ಅಂದರು. ಎಸ್, ನೀವೇ ಕಾಂಪೇರಿಂಗ್.